ಏ ಮಾರಾಯಣ, ಎಲ್ಲಿ ಬಂದು ನೋಡುಪ್ಪ, ಗೋಕಾಕ್ ಬಂದನು ಮತ್ತೆ ಎಲ್ಲಿ ಬಂದು ನೋಡ.
ನಾವು ಮಮದಾಪುರ ಕ್ರಾಸ್ ಬಂದೇವನ.
ಏ ಅಲ್ಲೋಪ್ಪ, ಯಾಕೋ ಇಲ್ಲಿ ಒಂದು ಹಾದಿ ಕಾಣತಿ, ಇಲ್ಲಿ ನೋಡಿ, ಇಲ್ಲಿ ಒಂದು ಹಾದಿ ಕಾಣತೈತಿ, ಇಲ್ಲಿ ಒಂದು ಹಾದಿ ಕಾಣತೈತಿ, ಇಲ್ಲಿ ನೋಡಿ ಕಲ್ಲ ಗುಡ್ಡ ಹಿಂಗೆಲ್ಲ ಕಾಣತ್ತಾವು. ನಮ್ಮ ನಾನು ಎಲ್ಯಾರ ಕರ್ಕೊಂಡ್ ಬಂದ್ಯ?
ಎಲ್ಲಿ ಮಮದಾಪುರ ಕ್ರಾಸ್ ಅಣ್ಣ ಇದ.
ಏ ಮಾರಾಯಣ, ಆರಾಮ್ ಗಾಡಿ ಮ್ಯಾಲ ಬರ್ನು, ಸಾಕೆ ಮೋಟರ್ ಮ್ಯಾಲ ಅಂದ್ರ ಬಿಸಿಲು ಐತಿ ಇದೈತಿ ಅನ್ಕೋತ ಬಸ್ ಹೋದದ.
ಕರಗ ಹಾಕ್ತೀನಿ ಅಣ್ಣ.
ಏ
ಫೇರ್ ಲವ್ಲಿ ಹಚ್ಕೊಂಡೆ ನಾನು, ಫೇರ್ ಲವ್ಲಿ.
ಪೇರನ್ ಹೊರಿ ಹಚ್ಕೊಂಡೇವೋ, ಎಲ್ಲಿ ಎಂಡಿ ಎಮ್ಮಿ ಎಂಡಿ ಹಚ್ಕೊಂಡೇವೋ ಯಾಂಬಾರ. ನಿನ್ನ ನಮ್ಮಂತ ಸಾಕಾಯ್ತು ಅದನ್ನ ಅರಿವತ್ತು ಎದ್ದು ಜಳಕ ಮಾಡಿ ಬಂದಿರೋ, ಏನು ಏತ್ ಮುಕ್ಕರಿ ಬತ್ತ ಹಂಗ ಬಂದಿರೋ?
ಅಣ್ಣ, ಜಳಕ ಮಾಡಿ ಬಂದೇನೆ ಅಣ್ಣ.
ಯಾಂಬಾರ ಹೋರಪ್ಪ, ಎಲ್ಲಿ ಐತಿ ಹುಡ್ಕ್ಯಾರ ಹುಡ್ಕ್ಯಾರ ಬಾ, ಅಲ್ಲಿ ಯಾರೋ ನಿತ್ತಾರೋ ಅಲ್ಲಿ ಕೇಳ್ಯಾರ ಕೇಳ್ ಬಾರಿ ಅವ್ರನ್ನ.
ಬಾ ಅಣ್ಣ, ಅಲ್ಲಿ ಇಬ್ರು ಮಂದಿ ನಿಂತಾರಣ್ಣ, ಬಾ. ಅಣ್ಣ ಅಣ್ಣ, ಕೆಟ್ಟ ಜೋರ್ ಬಂದೈತಣ್ಣ ಒಂದಕ್ಕ.
ಏನ ಮಾರಾಯಣ, ಒಮ್ಮೆ ಒಂದಕ್ಕಂತಿ ಒಮ್ಮೆ ಇರಾಕಂತಿ ಅಮಾಚಿ ಹುಟ್ಟ್ಯಾರಂಗ ಹಿಂಗ್ಯಾಕನತ್ತಿ. ಅಲ್ಲಿ ಈರತ್ ಯಾರೋ ನಿತ್ತಾರ, ಅಲ್ಲಿ ಕೇಳ್ ಬಾ ಅಂದದ.
ಬಡಿಬೇಡ ಅಣ್ಣ.
ಒಂದಕ್ಕೈತಿ ಇರಾಕೈತಿ ಅನ್ಕೋತ ಓದ್ಯಾರ ಬಾ.
ಒಂದಕ್ಕೆ ಫುಲ್ ಜೋರ್ ಅಂದಿ.
ಅಣ್ಣ, ಏನ?
ಹೇಳಣ್ಣ.
ಅದು ಗೋಕಾಕ್ ಫ್ಯಾಕ್ಟ್ರಿ ಏನಾರು ಹೋಗ್ತೈತೆ ಅನ್ನೋದು ಆರ್ಯ.
ಗೋಕಾಕ್ ಫ್ಯಾಕ್ಟ್ರಿ ಹೋಗವ ನೀ?
ಏ ಫ್ಯಾಕ್ಟ್ರಿ ಅಪ್ಪ, ಸಂತಿ ಮಾಡಕ್ಕ.
ಸಂತಿ ಮಾಡಕ್ ಹೋಗವ?
ಹ್ಞೂ ಅಣ್ಣ.
ಯಾಕ ಹಾದಿ ಗೊತ್ತಾಗತ್ತು?
ಆದ್ ಯಾಕೋ ಕೂನ್ ಹತ್ತಾತು. ನಮ್ಮ ನಂದು ಹೋಚ್ ಒಬ್ಬ ಮಂಗಿ ಹಚ್ಚಿ ಮರ ಕರ್ಕೊಂಡ್ ಬಂದಿರು, ಗಾಡಿ ನೋಡ ಪಂಚರ್ ಆತ್ ಬಸ್ಸ. ಅಲ್ಲೇ ಒಂದು ಕೊಕ್ಕ ನಂದು ಓರ್ಯಾರು ಆರ್ಯ ಕೂನ್ ಹತ್ತಾತು. ಎಲ್ಲಿ ಒಂದಿತ್ತು ಏರ್ಯಾರು ಹೇಳ್ತೇನ.
ನೋಡಣ, ಕಾರ್ ಗಾಡಿ ಮಾಡಿ ಹೋಗ್ಕಣಂತಂದಿ 1000 ರೂಪಾಯಿ ಆಕೈತಿ.
ಹಾ.
ರಿಕ್ಷಾಲಿ ಹೋಗ್ಕಣಂದಿ 500 ಆಕೈತಿ.
ಏನ?
ಮತ್ತ ನೀ ಬರೀ ಹಾದಿ ತೋರಿಸ್ಪ ಅಂದ್ರೆ 200 ರೂಪಾಯಿ ಆಕೈತಿ ನೋಡ.
ಏನ್ ಆದಿ ಹತ್ತ ಹೆಚ್ಚಕ್ಕೆ 800 ಏನು ಅನ್ನ ಕೊಡೋರು, ಒಂದು 100 ರೂಪಾಯಿ ರೊಕ್ಕ ಏನ ನಾನು
100 ರೂಪಾಯಿ ಏನ್ ಬರ್ತೈತಿ ಅಣ್ಣ ಈ ಕಾಲದಾಗ?
ಏನ ನಾನು ಬರು ಮನುಷ್ಯನು ಒಂದಿತ್ತು ಆದಿ ಹತ್ತ ಹೆಚ್ಚ ನಾನು ಅದ್ಕೋತ ಹೊಕ್ಕ.
ನೋಡಣ, ಈಗ ನಾವಿಲ್ಲಿ ಅದು ಇಲ್ಲಿ ಇಲ್ಲಿ ಇಲ್ಲೋಪ.
ಎಲ್ಲಿನ? ಇಲ್ಲಿ.
ಇಲ್ಲಿ ಇಲ್ಲಿ ಅದು ನಾವೀಗ.
ಏನ?
ಈ ಏನ್ ಹಾದಿ ಐತ್ಲ್ಯಾ?
ಹಾ.
ಈ ಹಾದಿ ಏನೈತ್ಲೆ ಇದ?
ಹಾ, ಇದಾದೇನ?
ಲೋಳ್ಸುರು ಪುಲ್ಲ.
ಏ ಮಾರಾಯಣ, ಓಚೂರು ಪೂರಿ ಓರಿ ಅನ್ ಬೆಲ್ಲ ಅಂದ್ಯಾನ ಓಚೂರು ಪೂರ್ ಓದದ.
ಲೋಳ್ಸುರು ಪುಲ್ಕ್ ಹೋಗೈತಿ. ಬ್ಯಾಡ, ಈ ಹಾದಿ ಏನೈತ್ಲೆ ಇದ, ಈ ಹಾದಿ ನೋಡ.
ಹಾ.
ಸಿಂಗ್ಳಾಪುರ್ ಪುಲ್ಲ, ಸಿಂಗ್ಳಾಪುರ್ ಪುಲ್ ಹೋಗೈತಿ.
ಏ ಮಾರಾಯಣ, ಪೂರ್ ಬೇಡ, ಸಿಂಗಾಪುರ್ ಬೇಡ, ಓಚೂರು ಬೇಡ, ಗೋಕಾಕ ಪ್ಯಾಟಿ ಹತ್ತ.
ಇನ್ನೊಂದ್ ಹಾದಿ ಐತ್ ನೋಡಿ ಇಲ್ಲಿ.
ಎಲ್ಲಿನ?
ಈ ಈ ಈ ಈ ಈ ಹಾದಿ ಏನೈತ್ಲ್ಯಾ?
ಯಾವ ಅದೇನ?
ಈ ಹಾದಿ ಏನ್ ಇದು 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 ನೋಡಿದು ಇಲ್ಲಿ ಐತ್ಲೆ ಇದ. ಈ ಹಾದಿ ಏನೈತ್ ನೋಡು, ಚಿಕ್ಕೋಳಿ ಫುಲ್ ಹೋಗೈತಿ.
ಛೇ, ಚಲೋ ಅಂತ ಒಂದು ಕೈಗೆ ಹೆಚ್ಚುಕೊ ಚಿಕ್ಕೋರಿ ಪೂರ್ವನು ಬ್ಯಾಡನು ಯಪ್ಪ. ನಂಗೆ ಗೋಕಾಕ ಪ್ಯಾಟಿ ಒಂದು ಹೇಳ.
ಪಡ್ಸಲ್ಗಿ ಫುಲ್ಲು ಬ್ಯಾಡಂದಿ.
ಅವು ಯಾವ ಬ್ಯಾಡ ಏನ.
ಪ್ಯಾಟ್ ಎಟ್ಟ ಬೇಕೇನ?
ಪ್ಯಾಟಿ ಅತ್ತ ಹೇಳ.
ನೋಡಪ್ಪ, ಈ ಹಾದಿ ಬಂದೆ ಅಂದ್ರ ಈ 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 ಹಾದಿಗೆ ಬಂದಿ.
ಎಲ್ಲಿ? ಹಾಂ, ಹೇಳಣ್ಣ.
ಈ ಗೋಕಾಕ್ ಪ್ಯಾಟಿ ಹಾದಿ.
ಹಾಂ, ಏನ?
ಈಗ ನಾಲ್ಕು ಹಾದಿ ಕೂಡಿಸಿ 400 ರೂಪಾಯಿ ಆಕೈತಿ ನೋಡಿ. ಯಾವ ಹಾದಿ ಬೇಕು ನಿನಗ?
ಏನ್ ಅದು ಆರಿ ಬ್ಯಾಡ, ಯಾವ ಆರಿ ಬ್ಯಾಡ, ನಂಗೆ ಗೋಕಾಕ ಪ್ಯಾಟಿ ಆರಿ ಅತ್ತ ಯಾರಣ್ಣ.
ಹಾ, ಪ್ಯಾಟಿ ಹಾದಿ ಹತ್ತನ.
ಹಾ.
100 ರೂಪಾಯಿ ಆಕೈತಿ ನೋಡೇನ್ ಮತ್ತ.
ಛೇ, ಚಲೋ ಮಂಗೆ ಹಚ್ಚಿ ಮರಂದಾಕ ಬಂದಪ್ಪ. 100 ರೂಪಾಯಿ ರೋಕೆ ರೋ ರೋ ಮಾರಾಯಣ, ಗೋಕಾಕ ಪ್ಯಾಟಿ ಅತ್ತ ಯಾರಣ್ಣ.
ನೋಡ್ಯಾನ. ಬಾ ನನ್ ಕೂಡ, ಹಿಂಗ ಬರ್ಬೇಕನ. ಬಟ್ ಹಿಂಗ್ಯಾಕ್ ಜಿಗಾತಿ? ಮುಳುವಾದಾಗೈತನ?
ಎಲ್ಲಿ ನೂರಾತ್ನಪ್ಪ ಕೂನು ಹತ್ತ ಹತ್ತುವ.
ಹಿಂಗ ಸೀದಾ ಬಂದವನ ಇತ್ತು ಬರ್ಬೇಕು.
ಮತ್ತ ಏನ?
ಇತ್ತು ಬಂದವನ ಮತ್ತೆ ಇತ್ತು ಹೊಳ್ಬೇಕಲ್ಲ.
ಮತ್ ಹಿಂಗ ಒಯ್ಲ್ ಹಿಂಗ ಮತ್ ಚಲೋ ಗಂತ ಬಿದ್ದಪ್ಪ ಅವನು.
ಇಲ್ಲಿ ಬಾ, ಏನ್ ಇಲ್ಲಿ ಹೇಳ್ತೀನಿ ನೀನು. ನೀನು ಬಂದ್ ನೀನು ಬಾ.
ಎಲ್ಲಿ ಅಣ್ಣ? ಏ ಅವನ ಇದ್ದಂದ ಎತ್ತ ಸುತ್ತ ಹಾಕಿರು ಯಪ್ಪ. ಮತ್ ಒಂದೇ ಮೆಚ್ಚಿನ ಬಂದು ಯಾರನ್ನ?
ಇದೇನೈತ್ಲ ಏನಿದ?
ಹಾ, ಯಾರನ್ನ?
ಇದೇನೈತ್ಲ ಏನಿದ?
ಹಾ.
ಇದ ಗೋಕಾಕ್ ನೋಡ.
ಏ ಮಂಗ್ಯ ಹಚ್ಚ ಮನ್ನ ಅವಾರನ ಇತ್ತೀರಿ ನಾ ಯಾಕ ಅಲ್ಲೆಲ್ಲ ಸುತ್ತಾಚ ಬಾಚೋತ್ತೀರಿ? ಇದ ಗೋಕಾಕ ನಿಂಗೆ 100 ರೂಪಾಯಿ ನೂರಂಗಿಲ್ಲ ಏನೂ ಇಲ್ಲ.
ಏ ಮಾರ,
ನೀ ಏನ್ ಮಾಡ್ಕೋತಿ ಮಾಡ್ಕೋಪ್ಪ, ನಂಗ ಅತ್ತ ನರಾನ ವಂಕ ಆತ ದೇವ್ರ.
ರಿಕ್ಷಾದಾಗ ಆದ್ರ ಊರ್ ತುಂಬ ಸುತ್ತಾಡಿ 500 ರೂಪಾಯಿ ತಕೋತಾರ. ನಾ ಹಂಗ ಮಾಡಿಲ್ಲ ನಿನಗ. ರಸ್ತಾ ತೋರ್ಸೇನಿ, ವಾಕಿಂಗ್ ಮಾಡ್ಸೇನಿ, ಹೊಟ್ಯಾಗ ಎಲ್ಲ ಕರ್ಗಿಸೇನಿ.
ಎಲ್ಲಿ ವಾಕಿಂಗು ಮಾರಾಯಣ, ಯಾಕೋ ಅತ್ಯಂತ ಕಲ್ಲೆಲ್ಲ ಒಲ್ಲಿ ಬಿದ್ದು.
100 ರೂಪಾಯಿ ತಾ, ನೀ ಏನ್ರ ಆಗೋತೆ.
ನಾನ್ 100 ರೂಪಾಯಿ ಇರಂಗಿಲ್ಲ, ನೀ ಏನು ಮಾಡ್ಕೋತಿ ಮಾಡ್ಕೋ, ಯಾವನ್ ಕರಿತಿ ಕರಿ, ನಂಗೇನು 100 ರೂಪಾಯಿ ಕರಂಗಿಲ್ಲ.
ನಮ್ಮ ಹುಡುಗರು ಕರ್ಸ್ತೀನಿ ತಡಿ ನೀ.
ಕರಿತೀನಿ. ಇವ್ ನೋಡ ಮಂಗಿ ಹಚ್ಚಿ ಮರ ಹುಚ್ಚು ಯಾಕೆ ಹೋಗ್ತಾನ ಹತ್ತವಾದದು ಚಲೋ ಐತಿತ್ತು.
ಆನಂದ, ಏ ಬಾರೋ ಇಲ್ಲಿ, ಬಾ ಇಲ್ಲಿ. ಊರೆಲ್ಲ ತಿರ್ಗಾಡ್ಸಿನಿ, 100 ರೂಪಾಯಿ ಕೊಡಂದ್ರ ಕೊಡವಲ್ಲ. ಬಾ ಪಟ್ನ ಬಾ.
ಇಲ್ಲ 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 ಇಲ್ಲ, ನೀ ಯಾನು ಬೇಕಾದ ಅನ್ನ ಕರಿತಿ ಎಲ್ಲ.
ಹಾ ಬಾ ತಡಿ, ನಮ್ಮ ಹುಲಿ ಬಾ ತಡಿ. ಮಾನ್ಗಪ್ಪ ನಮ್ಮ ಹುಡುಗ.
ಎಲ್ಲಿ ಉರಿನೋ ಇರಿನೋ ಯಾಂಬದ ನೋಡ್ಯಾಗ ನೋಡಪ್ಪ.
ಏ ನೀ ಏನ್ರ ತಿಳಿ ತಡಿ ನೀ.
ಏನಾತು?
ಅಲ್ಲೋ, ಹಾ, ಊರ್ ತೋರಿಸ್ಬೇಕಂತ ಗೋಕಾಕ.
ಹಾ.
ಅಯ್ಯಪ್ಪ, ಮಾತಾಡಕ್ ಬರೋದು.
ಏನ ಸಮಾಚಾರ?
ಏನು ಮಾರೇನ ಅವ ಇಲ್ಲೇ ಊರೈತ ಅಂದೆಲ್ಲ ಊರೆಲ್ಲ ಸುತ್ತಾಕಿ ಮತ್ತೆ ನಾನು ಒಂದೇ
ಅಯ್ಯೋ, ಎಲ್ಲ ತೋರ್ಸೀನಿ.
ನೀ ರಿಕ್ಷಾ ಓದಿದ್ದೇನ?
ಮೆಚ್ಚಿನ ಕರ್ಕೊಂಡು ಬಂದದ.
ನಡ್ಕೋತ ಹೋದನ್, ರಿಕ್ಷಾಕ 500 ರೂಪಾಯಿ ಹಾಕಿತ್ಪ ಅಂತ ಹೇಳಿ ಎಲ್ಲಾ ಊರ್ ತೋರಿಸಿ ಮತ್ತ ಲಾಸ್ಟ್ ಗೋಕಾಕ್ ತೋರ್ಸೇನಿ ಎಲ್ಲೈತಿ ಅಂತ ಹೇಳಿ.
ಹೌದು. ಎಲ್ಲ ಕೊಟ್ಟು ಬಿಡ್ರಿ, 200 ಕೊಟ್ಟು ಬಿಡ್ರಿ.
ಏನ 100 ರೂಪಾಯಿ ಅಂದಾರು, 100 ರೂಪಾಯಿ ಎಲ್ಲಿರೋ ಏನ
200 ಅಂದಿ?
ಹಾ, 100 ರೂಪಾಯಿ ಕೊಡು ನನ್ ಲಾಸ್ಟ್.
ಇರ್ಲಿ ತೋರಿ.
ಸಾಕಾಯ್ತೇನ.
100 ರೇಟ್ ಕಮ್ಮಿ ಆಗೈತ್ರಿ. ಮತ್ತೆ ಈಗ 100 ಯಾಕೆ ಮಾಡಿದ್ರಿ? 200 ನೀ ಎಲ್ಲ ರೇಟ್
ಇರ್ಲಿ ಇರ್ಲಿ, ಅವ ಒಂದ್ ಸ್ವಲ್ಪ
ಏನ ಏನ ಹಿಂಗೇನು ಮಾಡಕ್ ಹೋದಪ್ಪ, ನಾವು ಬರೋ ಮಂದಿ ಅದು ಬರೋದು
ತಾತ 100 ರೂಪಾಯಿ ತಾ.
ಕೊಡ್ರಿ, 100 ರೂಪಾಯಿ ಕೊಡ್ರಿ, 100 ರೂಪಾಯಿ.
ಮಂದಿನ ಬರ್ಕೊಂಡು ಎಲ್ಲಿ 100 ರೂಪಾಯಿ ಆಗಂಗಿಲ್ಲ, 50 ರೂಪಾಯಿ ಬರ್ತದಪ್ಪ.
ಏ
ಏ ಕೊಡೋ ಮಾರಾಯ, ಕೊಡೋ, 100 ರೂಪಾಯಿ ಕೊಡು ಬರಾಬರ.
ಏನ ಹಿಂಗೆ ಮಾಡಕ್ ಹೋದಪ್ಪ.
ಏ ಹಂಗಿಲ್ಲ, ಪಟ್ನ 100 ರೂಪಾಯಿ ಕೊಡು.
ಚಲೋ ಐತೈತಪ್ಪ. ಅವು ನೋಡ್ಯ ಮಂಗಿ ಹಚ್ಚಿ ಮರ ಹತ್ತ ಒಂದಕ್ಕೆ ಹೋಗ್ಕನಂದ ಇವ್ರು ನೋಡ್ಯ 100 ರೂಪಾಯಿ ಕೇಳಕತ್ತ ಏನ ಅದಕ್ಕ ಅದಪ್ಪ.
ತಾತ ಪಟ್ನ ತಾ.
ಎಲ್ಲ ಬರ್ಕೊಂಡು ಬರ್ಕೊಂಡು ಕೂತಾರ, ಅಂಜಿಕ್ ಬರತೈತೆ ಅವ್ರನ್ನ ನೋಡಿ.
ನೀ ಕೊಡು, ನಾ ತಗೋತನು.
ಏ ಕೊಡ್ತಾನ ಬಿಡ, 100 ರೂಪಾಯಿ ಅಟ್ಟ ಕೊಡು.
ಏ ಗಪ್ ಗಪ್, ಏ ನಾ ತಗೋತ.
ಏನ ಏನ 110 ಕೊಡನ್ಯ
ಇಡೀ ಇಟ್ಕೋರೋ.
ಆತ್ ಬಿಡ, ಆತ್ ಬಿಡ.
ಒಕ್ಕನಪ್ಪ ಹೋದಿರಪ್ಪ,
ಹಾ ಹಾ, ಹೋರಿ ಹೋರಿ
ಹೋಗ.
ಚಲೋ ಆತಪ್ಪ ನಿಮ್ಮಂತಾರ ಕೈಯಾಗ ಸಿಕ್ಕಿ
ಹೋರಣ್ಣ, ಹೋರಣ್ಣ ಹೋರಣ್ಣ.
ಶರಣು ಶರಣಾರ್ಥಿ.
ಶರಣಾರ್ಥಿ ಅಣ್ಣ.
ಹೋರಪ್ಪ.
ಹ್ಮ್,
ಛೇ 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 ಛೇ
ಮತ್ ನಾಳೆ ಬರ್ರಿ.
ನಾಳೆ ಬರ್ರಿ ಅಣ್ಣ, ಮತ್ ನಾಳೆ ಬರ್ರಿ.
ಆಯ್ತದಪ್ಪ. ಅಯ್ಯಪ್ಪ ಕೂತಾರ ಕೊಂದು ಅಪ್ಪ ಯಾಕೋ ಐತಿ ಟೀಚಾಕೈತಿ.
ಕೂತ್ರಿ 200.
ಏ ನಾವು ಒಕ್ಕನಪ್ಪ ಹಂಗಾರ ಅಲ್ಲಿ ಬೇಡ ಹೋರ.
ಏ ಬರ್ರಿ, ಕುಂಡ್ರಿ ಬರ್ರಿ. ನೋಡಿ ಅವರ್ ಮಾಡಿ ಬರ್ರಿ.
ಅಯ್ಯಪ್ಪ ಅದ ಒಂದು 200 ರೂಪಾಯಿ ಇತ್ತು, 100 ರೂಪಾಯಿ ಸಂತಿ ಮಾರಕ್ಕೂ ಒಂದು 50 ರೂಪಾಯಿ ಏನಾರ ತಂಬಾಕ ಸುಣ್ಣ ಹಿಂಗೆಲ್ಲ ಚಹಾ ಕುಡಿಯಕ್ಕಂದು ನಾಲ್ಕು ಕೊತ್ತದ ಅನ್ನ 100 ರೂಪಾಯಿ ಅದೊಂದು ಹೋಗಿ ಬರ್ತದ. ಅವ ಬಾ ಇವ್ ಮಂಗಿ ಹಚ್ಚಿ ಮರ ನೋಡ ಒಂದಕ್ಕೆ ಹೊಕ್ಕನಂದ ಅವ ಪತ್ತೆಕಿಲ್ಲ. ಅವ ಬಾರಿಯಪ್ಪ ಮಂಗಿ ಹಚ್ಚಿ ಮರ
ಯಾನ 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 ಏನ ಗೋಕಾಕ್ ಹಾದಿ ಗೊತ್ತಾತಾನೆ?
ಗೋಕಾಕ ಯಾರು ಕೂನ್ ಆತು ಬಾಲ್ಯ ಇದೇನು ನೋಡು ಗೋಕಾಕ
ಹಾ ಗೊತ್ತಾತಾನೆ. ಅಯ್ಯೋ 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 ಅಯ್ಯೋ
ಗೋಕಾಕ್ ಕಾರ ಗೋಕಾಕ್ ಕಾರ ಇದು ಗೋಕಾಕ್ ಕಾರ ಇದ ನಡಿಯ.
ಅಯ್ಯೋ ಅಯ್ಯೋಪ್ಪ, ಯಾನ ನಂಗೆ ಎದಕ್ ಬಡ್ದೆ ಅಲ್ಲ? ನಾ ಏನ್ ಮಾಡೇನಿ ನಿಂಗ?
ಮತ್ತೆ ಎದಕ್ಕೆ ತಕ್ಕ ಆತಿ ಗೋಕಾಕ ಆದಿ ಹೆಚ್ಚತ್ನ ಅಂದ ಮತ್ತೆ ನಾನು ಕರ್ಕೊಂಡು ಹೋರಿ ಇರ 100 ರೂಪಾಯಿ ಬ್ಯಾರೆದವ ಆದಿ ಹೆಚ್ಚತ್ನ ಅಂದ 100 ರೂಪಾಯಿ ಇಚ್ಕೊಂಡ್ರು.
ಯಾರು ಇಸ್ಕೊಂಡ್ರೆ ನಿಂಗ?
ಯಾರಂದ ಒಂದಕ್ಕೆ ಹೋಗ್ತಾನ ಅಂದವನ ಒಂದು ಟ್ಯಾಂಕ್ಯದ ತುಚ್ಚಿ ಒಯ್ಯತ್ತೀರಿ ಅಂದ್ ಹೋತ್ನ ಬಾ ಅಂದ್ರ ಅಲ್ಲಿ ಆದಿ ಹೆಚ್ಚತ್ನ ಅಂದ್ರ ಒಂದು ಮತ್ತೆ ನೀವು ಓರಿ ಓರಿ ಗೋಕಾಕ್ ಆದಿ ಕಾಣಿತ್ತ ಬಂದಿರಿ.
ನೀ ಕುಂಡ್ರ ಅಂತ ಹೇಳಿದ್ರ ನಂಗೆ ಒಂದಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿಲ್ಲ ನಿಂಗ. ನೀ 100 ರೂಪಾಯಿ ಕದ ಕೊಟ್ಟಿನಿ ಅವ್ರಿಗೆ.
ಒಂದಕ್ಕಾರ ಎತ್ತೊತ್ತು ಹೊಕ್ಕಿನಿ.
ಯಾರವ 100 ರೂಪಾಯಿ ತೊಗೊಂಡಿದ್ದ? ಯಾರವ
ಅಲ್ಲಿ ಬಾಯಲ್ಲಿ ಹೇಳ್ತಾನ ಬಾಯ್
ಅವ 100 ನಿಗ್ ಬಡದ್ರ ಅವ್ರ?
ಬಾಯಲ್ಲಿ ಹೇಳ್ತಾನ ಬಾಯಲ್ಲಿ ಬಾಯಲ್ಲಿ ಅಲ್ಲಿ ಅದಾದ ಬಾಯಲ್ಲಿ ಇಲ್ಲೇ ಅದಾದ ಬಾಯಲ್ಲಿ
ಎಲ್ಲೇನ ಬಾ ನಾ. ಯಾರವ ಯಾರವ ತೋರ್ಸಣ.
ಯಾರು ಅನ್ನೋದು ಹೇಳ್ತಾನ ಬಾಯಲ್ಲಿ ನಿಂಗ
ಯಾರವ?
ಬಾಯಲ್ಲಿ ನೀವು ಯಾ ನೋಡಿದ ಹಂಗ ಒಂಥರ ಬಾಯಲ್ಲಿ. ಅಯ್ಯಪ್ಪ
ನಂಗೆ ಭಾಳ ಕೆಟ್ಟ ಬಡಿದ್ಯಾ ನನಗೆ.
ಬಾಯ್ಲಿ ನೋಡಕ್ಕೆ ಬಾಯ್ಲ.
ಬೆನ್ನು ಐತಿ.
ನೀ ಏನ್ ಮಾಡ್ತಿ ಅದಕ್ಕೆಲ್ಲ 100 ರೂಪಾಯಿ ನಂದ ಇಟ್ಕೋ ಬಾಯ್ಲಿ ಅಲ್ಲಿ.
ಅವ್ನು ಯಾರು ಅವ್ನು ತೋರ್ಸ, ಅವ್ನು ಬಡ್ದ ಬಿಡ್ತೀನಿ ಇವತ್ತು.
ಇಲ್ಲದ ಬಾಯ್ಲಿ.
ಇಲ್ಲ.
ಅವ ಅವ.
ಅಯ್ಯೋ.
ಎಲ್ಲ ಇವ? ಏ, ಯಾವ ಅರ್ಸಿ ಮಗನ?
ಏ, ಮಂಗ್ಯಾಸಿ ಮಗನ ಯಾರು ನೀ?
ಹಾ.
ನಂಗೆ ಯಾಕೆ ನಮ್ 100 ರೂಪಾಯಿ? ಅಯ್ಯೋ.
ಯಾವ ನೀ? ಯಾವ?
ನಮ್ಮ ಅಣ್ಣ 100 ರೂಪಾಯಿ ಇಸ್ಕೊಂಡಿಲ್ಲ.
ಯಾವ ನಿಮ್ಮನ್ನ?
ಈಗ
ನಾಟಕ ಹಚ್ಚಿರಿ ಮಕ್ಕಳ್ರೆ.
ಯಪ್ಪ, ಬಡ್ದು.
ಆನಂದ, ಇಲ್ಲಿ ಹೊಸ ಒಬ್ಬ ಬಂದಾನ ಬಾರು. ಇಲ್ಲ ಅದನ್ನ ಬಾರು, ಇಲ್ಲಿ ಇಲ್ಲಿ ಅದಾನ ಬಾ ಇಲ್ಲಿ, ಮಂಗ್ಯಾನ ಗಟ್ಟಿ ಅದಾನ ಬಾ ಇಲ್ಲಿ. ಹಾ, ಅವ್ರು ಯಾರು ಅಣ್ಣ ಆತ, ಅವ ಯಾವ 100 ರೂಪಾಯಿ ಕೊಟ್ಟ, ಅವ ದುಗುಸ್ವಾದ. ಇವ್ ಬಂದು ಏನ್ ಮಾಡಾಕತ್ತಾನು? ಮೊಬೈಲ್ ಗಿಬೈಲ್ ಕೆಟ್ಟಿತ್ತಂದ್ರೆ ಏನ್ ಮಾಡವ? ನೀನು ಬಾಯಾಗ ಹಾಕ್ಲಿ.
ನಂಗ್ಯಾಕ್ ಬಡ್ದಿ ಅಣ್ಣ? ನಾನ್ ಮಾಡಿ ನಮ್ 100 ರೂಪಾಯಿ ಕೊಡಣ್ಣ, ನಾ ಹೋಗ್ತೇನೆ.
ಬಾ ಪಟ್ನ ಬಾ. ಯಾವ್ದು 100 ರೂಪಾಯಿ?
ನಾನು ಈಗ ತಗೊಂಡೆ ನಾನು.
ಬಾ ಏ ಆನಂದ್, ಬಾ ಪಟ್ನ ಬಾ.
ಏನಾತು?
ಇವ ಯಾವ ಹೊಸ ಬಂದಾನಂತ, ಅವ್ನ್ 100 ರೂಪಾಯಿ ತಗೊಂಡ್ ಹೋಗ್ತಾ, ಇವ್ ಕೊಡ್ಬೇಕಂತ ಇವ ಮಂಗ್ಯಾನ ಮಾರ.
ಏನ?
ಯಾವ?
ಏನ? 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 ಏನ?
100 ರೂಪಾಯಿ ಕೇಳಕ್ ಬಂದಾನ ಮಗ.
ಯಾ ಕೊಡ್ತೀವಿ ಹೇಳ, 100 ರೂಪಾಯಿ ಬೇಕು? ಹೇಳ.
ಅಲ್ಲಿ ನೋಡಲ್ಲಿ, ಅಲ್ಲಿ ಏನೋ ನಿಂತೈತ್ ನೋಡಲ್ಲಿ. ನೋಡಲ್ಲಿ.
ಬದಮಾಸ್ ಹಡ್ಸಿ ಮಕ್ಕಳ್ರ, 100 ರೂಪಾಯಿ ಬೇಕತ್ತ.
ನೋಡಲ್ಲ. ಏ ಮಾರ, ಹೋಗಿ ಬಿಡು ನಡಿ ನಾವು. ಮತ್ತೆ ಇಲ್ಲಿ ಯಾವ ಬಂದ ನಮ್ಮನ್ನ ಬಡದಾನು.
ನೀ 50 ರೂಪಾಯಿ ಕೊಡ್ಲಪ್ಪ.
ಕೊಡ್ತಾನ ನಡಿ, ಅತ್ತ ಹೋಗ್ಬಿಡು ನಡಿ. ಹಿಂಗ್ಯಾಕೋ ಮುಸ್ಯ?
50 ರೂಪಾಯಿ ಕೊಡ್ಲಪ್ಪ ನೀ.
ಕೊಡ್ತಾನ.
100 ರೂಪಾಯಿ ಲಾಭ ಆಗೈತೆ, 50 ರೂಪಾಯಿ ಕೊಡ್ಲಾ.
ಕೊಡ್ತಾನ ಬಾ. ಏ, ಬಾರೋ. ಬಾರೋ ಬಾರೋ.
ನನ್ನ ಬಿಟ್ಟೆ, ನನ್ನ ಬಿಟ್ಟೆ.
ಏಯ್, ನಮ್ಮ ಇಬ್ರು ಕೂಡಿಸಿ ಬಂದ್ ಬರ್ದಾರ ನಡಿ. ನಿನಗೆ ಬಿಡಿ.
50 ರೂಪಾಯಿ.
ಬರಾತರಪ್ಪದಕ್ಕೆ.
ಅಯ್ಯೋ ಅಯ್ಯೋ.
ಈಗ
ಅಯ್ಯೋ.
ಹೆಂಗ್ ಕೂತ ಮುಕ್ಕದಿದ್ಯಾ ಗುಮ್ಮಿರು ಗಾವಂಗ್ಯ? ನಾ ಹೆಂಗ ಗುಮ್ಮುಚ್ಚೋನೆಂದಿ ಹಿರಿಯದ ಬರ್ತದ. 100 ರೂಪಾಯಿ ಇಟ್ಕೊಂಡ್ ಬಂದಿ, 100 ರೂಪಾಯಿ ಇಟ್ಕೊಂಡ್ ಬಂದಿ.
ಬಡದ್ರು ಅಣ್ಣ, ಭಾಳ ಕೆಟ್ಟ ಬಡಿದ್ರು ಅಣ್ಣ. ಇಬ್ರು ಮಂದಿ ಬಡಿದ್ರು ಅಣ್ಣ.
ಎಲ್ಲಿ ಬರೋದ?
ಅಯ್ಯೋ, ಇಲ್ಲಿ.
ಇಲ್ಲಿ.
ಇಲ್ಲಿ ಎಲ್ಲ ಕೊಟ್ಟು ಬಡಿದ್ರು ನನಕ. ಇಲ್ಲಿ ಬಡಿದ್ರು.
ಚಲೋ ಆತಪ್ಪದ. ನಾ ಹಿರಿಯರ್ ಬರಿಚೊಂಡ್ಯಾ, ನಂದು ಏನಾರಕ್ಕೆ ಬಾರ್ಯ.
ನನಗೆ ಗೊತ್ತಿಲ್ಲ, ನನಗೆ ಭಾಳ ಕೆಟ್ಟ ಬಡಿದ್ರು ಅಣ್ಣ.
ಆಯ್ತದ, ಚಲೋ ಆತು. ಏನು ಬಾ, ಏನ್ ಸಂತಿ ಮಾರಕ್ಕೆ ಏನ?
ಏನ್ ಸಂತಿ ಮಾಡ್ತೀನಿ ನಾನು? ನಮ್ಮ ಮಕ್ಕಳು ನನ್ನ ಭಾಳ ಕೆಟ್ಟ ಮುಸಾತಿದ್ದಾನೆ.
ಬಾಬಾ, ಒಂದ್ ನೈಟಿ ಕೊರಿನು ಕೊರದ ಸಂತಿ ಮಾನು ಬಾಬಾ ಏನ.
ಹಾಂ. ಅಯ್ಯೋ.